Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ನಾನು ಕುಕ್ಕಿಂಗ್ ವಿಡಿಯೋ ಹಾಕಿ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎರಡೇ ಎರಡು ನಿಮಿಷದಲ್ಲಿ ನಾನು ಟೊಮೊಟೊ ತಿಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಎಷ್ಟು ಸುಲಭವಾಗಿ ಮಾಡ್ತೀವೋ ಅಷ್ಟು ರುಚಿಕರವಾಗಿರುತ್ತೆ. ಬನ್ನಿ, ನಾನಿಲ್ಲಿ ಒಂದು 3 ಟೊಮೊಟೊ ಹಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಒಂದೆರಡು ಹಸಿಮೆಣ್ಸಿಕಾಯಿ ಮತ್ತು ರಸಂ ಪೌಡ್ರು, ಒಂದು ಚಿಟಕಿ ಅರಶಿನ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಕೋತಾ ಇದ್ದೀನಿ. ಇವಾಗ ದಿಢೀರಂತ ಮಾಡ್ಕೋಬೋದು. ಯಾರಾದ್ರು ಗೆಸ್ಟ್ ಬಂದಾಗ ಕೂಡ ನಾವು ಜಾಸ್ತಿ ಟೈಮ್ ಇಲ್ಲ ತರಕಾರಿ ಎಲ್ಲ ಹೆಚ್ಚಿ ಸಾಂಬಾರು ಮಾಡೋದಕ್ಕೆ ಅನ್ನುವಾಗ ಈ ರೀತಿ ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಊಟ ಬೇಡ ಅಂದವರು ಕೂಡ ಊಟನ ಹಾಕಿಸ್ಕೊಂಡು ಊಟ ಮಾಡ್ತಾರೆ, ಅಷ್ಟು ರುಚಿ ಇರುತ್ತೆ ಸಾಂಬಾರು. ಇವಾಗ 1ರಿಂದ 2 ಟೇಬಲ್ ಸ್ಪೂನು ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾಯಲಿ, ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು ನೋಡಿ. ಸಾಸಿವೆ ಚಿಟಪಟ ಅಂತ ಸಿಡಿದ್ರೇ ಟೇಸ್ಟು, ಇಲ್ಲ ಅಂದರೆ ಟೇಸ್ಟ್ ಬರೋದಿಲ್ಲ. ಹಾಗೆ ಇವಾಗ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಹಾಕೋತಾ ಇದ್ದೀನಿ. 3 ಟೊಮೊಟೊ ತಗೊಂಡಿದ್ದೀನಿ ನಾನು, ಅಷ್ಟೇ, ಜಾಸ್ತಿ ತಗೊಂಡಿಲ್ಲ. ಸುಮಾರು ಒಂದು 7-8 ಜನ ಊಟ ಮಾಡ್ಬೋದು ಬರೀ 3 ಟೊಮೊಟೊಯಿಂದ. ಟೊಮೊಟೊ ಸಾಫ್ಟ್ ಮಾಡ್ಕೋಬೇಕು, ಚೆನ್ನಾಗಿ ಬೇಯಲಿ. ಟೊಮೊಟೊ ಬೇಯೋದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಬೇಗ ತತ್ರ ಪಿತ್ರಿನಂತ ಮಾಡ್ಬೋದು. ಅರ್ಜೆಂಟು ಊಟಕ್ಕೆ ಕುತ್ಕೊಂಡವರು ಹೊರಟೋಗ್ಬಿಡ್ತಾರೆ, ನಾವು ಭಯ ಇರೋರು. ಈ ರೀತಿ ಮಾಡಿ ನೋಡಿ. ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಒಂದೇ ಒಂದು ನಿಮಿಷ ಸಾಫ್ಟ್ ಆಗಲಿ. ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗ್ತಾಯಿದೆ. ರುಚಿ ಹಾಕಿದ್ದೀವಿ, ಬೇಗ ಸಾಫ್ಟ್ ಆಗಿಬಿಡುತ್ತೆ ಉಪ್ಪು ಹಾಕೋದ್ರಿಂದ. ಎರಡೇ ನಿಮಿಷ ನಾವು ಮಾತಾಡ್ತಾ ಮಾತಾಡ್ತಾನೆ ಟೀ ಇಡೋ ಅಷ್ಟು ಟೈಮು ತೊಗೊಳೋದಿಲ್ಲ ಇದು. ಒಂದೆರಡು ಟೊಮೊಟೊ ಕಟ್ ಮಾಡಿಕೊಂಡು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಲೆ ಹಾಗೆ ಜಜ್ಜಿಟ್ಕೊಂಡು ಒಗ್ಗರಣೆ ಮಾಡಿ ತಿಳಿಸಾಂಬಾರು ಮಾಡಿ ಊಟಕ್ಕೆ ಹಾಕ್ಕೊಡ್ಬೋದು. ಬಿಸಿ ಬಿಸಿ ಊಟ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಸಾಫ್ಟ್ ಆಗ್ತಾಯಿದೆ ಟೊಮೊಟೊ. ನೋಡಿ, ಈ ಥರ ಸಾಫ್ಟಾಗಿದೆ. ಇವಾಗ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ ಇದನ್ನು, ಟೊಮೊಟೊನ. ಗ್ಯಾಸ್ ಕೂಡ ಆಫ್ ಮಾಡಿಲ್ಲ ನಾನು, ಸುಮ್ಮನೆ ಹಾಗೆ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಉಂಡುಂಡೆನೇ ಹಾಕಿದ್ದೀನಿ ನಾನು, ಜಜ್ಜಿಲ್ಲ, ಅದಕ್ಕೆ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿನೂ ನುಣ್ಣಗಲ್ಲ, ಸ್ವಲ್ಪ ದಪ್ಪ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ರಸಂ ಪೌಡ್ರ್ ಹಾಕೋತಾ ಇದ್ದೀನಿ. ನಮಗೆ ಸಾಂಬಾರು ನೋಡಿಕೊಂಡು ಪೌಡ್ರನ್ನ ಹಾಕ್ಕೊಳ್ಳಿ. ಹಾಗೆ ಈಗ ಸಾಂಬಾರಿಗೆ ನೀರು ಎಷ್ಟು ಬೇಕಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ತೆಳ್ಳೆ ಬೇಕು ಅಂದರೆ ತೆಳ್ಳೆ ಮಾಡ್ಕೊಳ್ಳಿ. ಇದು ಸ್ವಲ್ಪ ತೆಳ್ಳಗಿದ್ರೇ ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಆಲ್ರೆಡಿ ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಸಾಂಬಾರು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಹೇಳಿದೆ ಅಲ್ವಾ, ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ ಅಂತ. 10 ಜನ, 7ರಿಂದ 10 ಜನ ಊಟ ಮಾಡ್ಬೋದು. ನೋಡಿ, ಸಾಂಬಾರು ಇದು ತೆಳ್ಳೆ ಇದ್ರೇ ಚೆಂದ. ನೋಡಿ, ಈ ಸಾಂಬಾರು ಇಷ್ಟು ಸಾಂಬಾರು ನಾವಿವಾಗ ಒಂದು 10 ಜನ ಊಟ ಮಾಡ್ಬೋದು. ಇವಾಗ ಒಂದೇ ಒಂದು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ. ಕುದಿ ಬರಲಿ, ಒಳ್ಳೆ ಘಮ ಕೂಡ ಬರ್ತಾಯಿದೆ. ಸಾಂಬಾರು ನೋಡಿ ಕುದೀತಾ ಇದೆ.
ನೋಡ್ತಾ ಇರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಅಷ್ಟೇ ಕೂಡ ಟೇಸ್ಟ್ ಕೂಡ ಇದೆ. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ ನಾನು. 2 ನಿಮಿಷದಲ್ಲಿ ಟೊಮೊಟೊ ತಿಳಿಸಾಂಬಾರ್ ರೆಡಿ. ಬನ್ನಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಂಬರ್ತೀನಿ. ನೋಡಿ, ಸಾಂಬಾರು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you, thank you so much. Bye bye.